ಜೈ ಬೋಲೋ ಭಾರತ್ ಮಾತಾ ಕೆ ಜೈ, ಬೋಲೋ ಭಾರತೀಯ ಜನತಾ ಪಕ್ಷಕ್ಕೆ ಜೈ, ಬೋಲೋ ನರೇಂದ್ರ ಮೋದಿಜಿ ಅವ್ರಿಗೆ. ಈ ದಿನ ಭಾರತ ದೇಶದಲ್ಲಿ ಒಂದು ಬಹಳ ದೊಡ್ಡ ಸುದಿನ. ಸ್ವತಂತ್ರ ಬಂದಾಗಲಿಂದ ಸುಮಾರು 75 ವರ್ಷದಲ್ಲಿ ಮೊಟ್ಟ ಮೊದಲನೇ ಬಾರಿಗೆ ಹಿಂದೂ ಚಿಂತನೆ, ಹಿಂದೂ ಸಂಸ್ಕೃತಿ ರಕ್ಷಣೆ, ಹಿಂದೂ ದೇಶ ನಿರ್ಮಾಣ ಹಾಗೂ ನಮ್ಮ ಸಂಸ್ಕೃತಿ ಬೆಳವಣಿಗೆ, ದೇಶದ ಸರ್ವಾನುಮತ ಅಭಿವೃದ್ಧಿಗಾಗಿ ಚಿಂತನೆ ಮಾಡುವಂತಹ ಒಂದು ಪ್ರಧಾನಿ ಮೊಟ್ಟ ಮೊದಲನೇ ಬಾರಿಗೆ ಮೂರನೇ ಸಾರಿ ಆಯ್ಕೆ ಆಗಿದ್ದಾರೆ. ಇದು ಭಾರತೀಯ ಜನತಾ ಪಕ್ಷದ ಮೂರನೇ ಟರ್ಮ್. ಇದಕ್ಕೆ ಮೊದಲು ನೆಹರು ಅವರು ಮಾತ್ರ ಆಗಿದ್ರು. ಅವರು ಅವ್ರ ಚಿಂತನೆ, ಅವ್ರ ವಿಧಾನ ಎಲ್ಲ ಕಾಂಗ್ರೆಸ್ಗೆ ಸಂಬಂಧಪಟ್ಟಂಗಿತ್ತು. ದೇಶ ಅಭಿವೃದ್ಧಿ ಅಷ್ಟರಲ್ಲೇ ಇತ್ತು. ಆದ್ರೆ ಇವತ್ತಿನ ದಿನ ಮೋದಿ ಅವರ ಈ ಒಂದು ನೇತೃತ್ವದಲ್ಲಿ ಇಡೀ ಸಮಾಜ ಅವರನ್ನು ಒಪ್ಕೊಂಡಿದೆ. ದೇಶದ 37 ಪಕ್ಷಗಳು ಇಂಡಿಯಾ ಅಂತ ಹೇಳಿ ಒಂದು ಕೂಟ ಮಾಡಿಕೊಂಡು ಎಲ್ಲ ಒಟ್ಟಿಗೆ ಸೇರಿ ವಿದೇಶಿ ಶಕ್ತಿಗಳ ಅನುವು ಪಡ್ಕೊಂಡು ಅವ್ರ ಶಕ್ತಿಗಳೆಲ್ಲ ಉಪಯೋಗಿಸ್ಕೊಂಡು ಮಾಡ್ತಾ ಇದ್ರು ಕೂಡ ಅವರು ಕೇವಲ 234 ಸೀಟ್ ಗಳಿಸಲಿಕ್ಕಾಗಿದೆ. ಭಾರತೀಯ ಜನತಾ ಪಕ್ಷ ಒಂದೇ 244 ಸೀಟ್ ಗಳಿಸಿದೆ.
ಹಾಗೂ NDA ಒಕ್ಕೂಟ 294 ಸೀಟು ಗಳಿಸಿದೆ. ಇವಾಗ ನಿನ್ನೆ ನಮ್ಮ ಅಧ್ಯಕ್ಷರು ಪ್ರಧಾನಮಂತ್ರಿ ಆದಂತಹ ನರೇಂದ್ರ ಮೋದಿ ಅವರು ಸಭೆಯನ್ನು ಉದ್ದೇಶಿಸಿ ಕಾರ್ಯಕರ್ತರನ್ನು ಮಾತಾಡ್ತಾ ಹೇಳಿದ್ದಾರೆ, ಈ ಮೂರನೇ ಟರ್ಮ್ನಲ್ಲಿ ದೇಶದ ಸರ್ವಾನುಮತ ಅಭಿವೃದ್ಧಿ, ದೇಶ ರಕ್ಷಣೆ, ಬಡ ಜನರಿಗೆ, ಎಲ್ಲ ವರ್ಗದ ಜನರಿಗೆ ಎಲ್ಲ ಸೌಕರ್ಯಗಳು ಮಾಡಿ ಉದ್ಯೋಗ ಸೃಷ್ಟಿಸಿ ಹಾಗೂ ಕೈಗಾರಿಕೆ ಬೆಳೆಸಿ ಪ್ರಪಂಚದಲ್ಲೇ ಅತ್ಯುತ್ತಮ ಅತಿ ಉನ್ನತ ಒಂದು ಫೈನಾನ್ಷಿಯಲ್ ಸ್ಟೇಟ್ ಮಾಡ್ಬೇಕಂತ ಆರ್ಥಿಕ ವ್ಯವಸ್ಥೆಯನ್ನು ಪ್ರಪಂಚದಲ್ಲೇ ಮೂರನೇ ಸ್ಟೇಟ್ ತಗೊಂಡೋಗ್ತೀನಿ ಅಂತ ಹೇಳಿ ಮತ್ತೆ ನಿನ್ನೆ ಮತ್ತೆ ಆಶ್ವಾಸನೆ ಕೊಟ್ಟಿದ್ದಾರೆ. ಇವಾಗ ನಾವು MDA ನಮ್ಮ ಭಾರತೀಯ ಜನತಾ ಪಕ್ಷ ಸಂಪೂರ್ಣ ಮೆಜಾರಿಟಿ ಇಲ್ಲದೇ ಇದ್ರು ಕೂಡ NDA ಆಗಿದೆ. NDA ಸಹಕೂಟ ಪಡ್ತಕ್ಕಂಥ ಸಹಕರಿಸ್ತಕ್ಕಂಥ ಚಂದ್ರಬಾಬು ನಾಯ್ಡು ಅವರಾಗ್ಲಿ, ಪವನ್ ಕಲ್ಯಾಣ್ ಆಗ್ಲಿ, ನಿತೀಶ್ ಕುಮಾರ್ ಆಗ್ಲಿ ದೊಡ್ಡ ಪಕ್ಷಗಳಾಗಿದ್ದು ಅವರು ಅವ್ರ ಸಂಪೂರ್ಣ ಮದದನ್ನು ಒದಗಿಸಿದ್ದಾರೆ, ಅವ್ರ ಸಮ್ಮತನ ಹೇಳಿದ್ದಾರೆ. ಇವತ್ತು 4 ಗಂಟೆಗೆ ಒಂದು NDA ಒಂದು ಮೀಟಿಂಗ್ ನಡೆಯುತ್ತೆ. ಈಗಾಗಲೇ 11 ಗಂಟೆಗೆ ಭಾರತೀಯ ಜನತಾ ಪಕ್ಷದ ಕೋರ್ ಕಮಿಟಿ ಮೀಟಿಂಗ್ ನಡೆಯುತ್ತೆ. ಇಬ್ಬರು ಸೇರಿ ಒಂದು ಒಪ್ಪಂದಕ್ಕೆ, ಒಂದು ವ್ಯವಸ್ಥೆಗೆ ಬಂದು ದೇಶನ ಮುಂದೆ ಹೆಂಗೆ ನಡೆಸಬೇಕು, ಯಾವ ರೀತಿ ನಡೆಸಬೇಕು ಅಂತ ದೊಡ್ಡ ತೀರ್ಮಾನಗಳನ್ನು ತಗೊಂಡು ಈ ದೇಶ ಅಂದ್ರೆ ನಮ್ಮ ಭಾರತ ದೇಶನ ಸರ್ವಾನುಮತ ಅಭಿವೃದ್ಧಿ ಪಡಿಸಲಿಕ್ಕೆ ಪಣ ತೊಡ್ತಾ ಇದ್ದಾರೆ. ಈ ಪಣ ತೊಟ್ಟ ಒಂದು ಸಂದರ್ಭದಲ್ಲಿ ಇಲ್ಲಿ NDA ಗೆದ್ದಿರುವಂತ ಸಂದರ್ಭದಲ್ಲಿ ದೇಶದಲ್ಲಿ ಅತಿ ಹೆಚ್ಚು MPಗಳನ್ನು ಗಳಿಸಿರ್ತಕ್ಕಂಥ ಭಾರತೀಯ ಜನತಾ ಪಕ್ಷದ ಈ ಸಂದರ್ಭದಲ್ಲಿ ನಾವೊಂದು ಸಣ್ಣ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಆ ಪಟಾಕಿ ಹಚ್ಚಿ ಎಲ್ಲರಿಗೂ ಸಿಹಿ ಹಂಚಿ ನಮ್ಮ ಕಾರ್ಯಕರ್ತರೆಲ್ಲ ಉತ್ಸಾಹದಿಂದ ಸಾರ್ವಜನಿಕರ ಮಧ್ಯದಲ್ಲಿ ಈ ಕಾರ್ಯಕ್ರಮ ನಡೆಸ್ತಾ ಇದ್ದೀವಿ. ಇದಕ್ಕೆಲ್ಲ ಸಹಕರಿಸೋರಿಗೆಲ್ಲ ನನ್ನ ವಂದನೆಗಳನ್ನ ಹೇಳಿ ತಿಳಿಸ್ತಾ ಇದ್ದೀವಿ. ಇಲ್ಲಿ ನಮ್ಮ NDA ಅಭ್ಯರ್ಥಿ ಮಲ್ಲೇಶ್ ಬಾಬು ಅವರು JDS ನಿಂತಿದ್ದರು. ಅವರಿಗೆ ಜಿಲ್ಲೆನಲ್ಲೇ ಅತಿ ಹೆಚ್ಚು ಮತ ಕೊಟ್ಟು ನಾವು ಹೆಚ್ಚು ಬಹುಮತ ಕೊಟ್ಟು ನಾವು ಗೆಲ್ಲಿಸಿದ್ದೀವಿ. ಇಡೀ ಜಿಲ್ಲೆನಲ್ಲಿ 6 ಕಾನ್ಸ್ಟಿಟ್ಯೂನ್ಸಿನಲ್ಲಿ ಮುಳಬಾಗಲ್ದ 8 ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಮುಳಬಾಗಲ್ದ ಅತಿ ಹೆಚ್ಚು ಮತ ಕೊಟ್ಟಿದ್ದೀವಿ. ಸುಮಾರು 30,000ಕ್ಕಿಂತ ಹೆಚ್ಚು ಮತ ಕೊಟ್ಟು ಅವರ ಗೆಲ್ಲಲಿಕ್ಕೆ ನಾವು ಸಹಕಾರ ಆಗಿದೆ. ಮುಳಬಾಗಲು ಯಾವತ್ತೂ BJP ಹಾಗೂ ದೇಶದ ಪರ ಹೋರಾಟ ನಡೆಯೋದು, ಅದ್ರ ಪರವಾಗಿ ಜನರ ಒಂದು ಅಭಿಪ್ರಾಯ ಮದದ್ದು ಇರೋದು. ಈ ಒಂದು ಕಾರ್ಯಕ್ರಮದಲ್ಲಿ ಈ ಮತಗಳು ಕೊಟ್ಟು ನಮ್ಮ NDA ಅಭ್ಯರ್ಥಿಯನ್ನು ಗೆಲ್ಲಿಸಿದ ಎಲ್ಲ ಭಾರತೀಯ ಜನತಾ ಪಕ್ಷ ಹಾಗೂ JDS ಪಕ್ಷ ಹಾಗೂ ದೇಶದ ಹಿತರಕ್ಷಕರು ಯಾರ್ಯಾರು ಮತ ಚಲಾಯಿಸಿ ನಾವು ಗೆಲ್ಲಲಿಕ್ಕೆ ಸಹಕಾರ ಕೊಟ್ಟಿದ್ದಾರೋ ಅವ್ರಿಗೆಲ್ಲ ಕೃತಜ್ಞತೆ ತಿಳಿಸ್ತಾ ಇದ್ದೀವಿ. ಮೈತ್ರಿ ತುಂಬಾ ಚೆನ್ನಾಗಿದೆ. ಈಗಾಗಲೇ ಈಗಾಗಲೇ ಮೈತ್ರಿಯ ದೊಡ್ಡ ಪಕ್ಷಗಳಾದಂತ ನಿತೀಶ್ ಕುಮಾರ್, ಚಂದ್ರಬಾಬು ನಾಯ್ಡು ಹಾಗೂ ಪವನ್ ಕಲ್ಯಾಣ್ ಅವರು ಅವರ ಸಹಮತ ತೋರಿಸಿದ್ದಾರೆ. ಅವರ ಬೆಂಬಲ ಸದಾ ಇರುತ್ತೆ ಅಂತ ಅವರು ಆಶ್ವಾಸನೆ ಕೊಟ್ಟಿದ್ದಾರೆ. ಯಾವುದೇ ಕಾರಣಕ್ಕೂ ನಾವು ಮೈತ್ರಿ ಬಿಟ್ಟೋಗೋದಿಲ್ಲ. ದೇಶದ ಅಭಿವೃದ್ಧಿ ಭಾರತೀಯ ಜನತಾ ಪಕ್ಷ ಹಾಗೂ NDA ಮಾತ್ರ ಆಗತ್ತೆ. ಈ ದೇಶದ ಅಭಿವೃದ್ಧಿಗೆ ನಾವು ಅಡಚಣೆ ಮಾಡಲ್ಲ ಅಂತ ಅವರು ಮಾತು ಕೊಟ್ಟು ನಿನ್ನೆ ತಿಳಿಸಿದ್ದಾರೆ. ಅದ್ರ ಪರ ಅದೇ ತರ ಇವತ್ತು 4 ಗಂಟೆಗೆ ಅವರು ಸಭೆಗೆ ಬರ್ತಾ ಇದ್ದಾರೆ. ಈಗಾಗಲೇ ಎಲ್ಲರೂ ಅವರ ಸ್ಟೇಟ್ ಕ್ಯಾಪಿಟಲ್ ಬಿಟ್ಟು ಡೆಲ್ಲಿಗೆ ಪ್ರವಾಸ ಶುರು ಮಾಡಿದ್ದಾರೆ. ಅವ್ರ ಪ್ರವಾಸ ಸೇರಿ 4 ಗಂಟೆಗೆ ಅವರೊಂದು ಮೀಟಿಂಗ್ ನಡೆಯುತ್ತೆ. ಆ ಸಭೆಯಲ್ಲಿ ನಿರ್ಣಯಗಳಾಗುತ್ತೆ. ಅವರು ಸಂಪೂರ್ಣ ಮದದ್ದು ಒಂದು ಪತ್ರ ಕೂಡ ಕೊಡುವಂತ ಒಂದು ಸನ್ನಿವೇಶ ಇದೆ. ಅದಾದ್ರ ಮೇಲೆ ಪ್ರೆಸಿಡೆಂಟ್ ಹೋಗಿ ಸೇರ್ಬೋದು ಅಂತೇಳಿ ನಾವು ಊಹಿಸ್ಕೊಂಡಿದ್ದೀವಿ.
ವಿಜಯೋತ್ಸವ ಮಾಡ್ತಾ ಇದೀವಿ. ಅದು ನಿನ್ನೆನೆ ಮಾಡ್ಬೇಕಾಗಿತ್ತು. ಆ ನಿನ್ನೆ ಏನಂದ್ರೆ ನಾವು ಬಂದಿದ್ದು ಸ್ವಲ್ಪ ಲೇಟ್ ಆಯ್ತು. ಇನ್ನೊಂದು ವಿಷಯ ಏನಂದ್ರೆ, ನನ್ನ ನರೇಂದ್ರ ಮೋದಿಜಿ ವಿಶ್ವಗುರು ಏನಿದ್ದಾರೆ, ಅವರು ಮೂರನೇ ಬಾರಿ ಪ್ರಧಾನಿ ಆಗ್ತಾ ಇದ್ದಾರೆ. 292, ಆ 292ರಲ್ಲಿ ನಮ್ಮ ಕೋಲಾರ ಕೂಡ ಒಂದಾಗಿರೋದು ಅದು ನನಗೆ ಸಂತೋಷದ ವಿಷಯ, ಹೆಮ್ಮೆಯ ವಿಷಯ. ನಮ್ಮ ಪ್ರಧಾನಿ ಮೋದಿಜಿ ಅವರು ಮೂರನೇ ಬಾರಿ ಆಗಿರೋದಕ್ಕೆ ನಮ್ಗೆ ಸಂತೋಷ ಆಗ್ತಾ ಇದೆ. ಇನ್ನೊಂದು, ಮಲ್ಲೇಶ್ ಬಾಬು 70,000 ಮತದಿಂದ ಗೆದ್ದಿದ್ದಾರೆ. ಅದು ನಮ್ಮ ಮುಳಬಾಗಿಲು ತಾಲೂಕಲ್ಲಿ 32,000 ಅತಿ ಹೆಚ್ಚು, ಇಡೀ 8 ಕ್ಷೇತ್ರದಲ್ಲಿ ಅತಿ ಹೆಚ್ಚಾಗಿ ಗೆದ್ದಿರೋದು ಅಂದ್ರೆ ನಮ್ಮ ಮುಳಬಾಗಿಲು ಮೊನ್ನೆ.
ಮೂರನೇ ಬಾರಿಗೆ ನಮ್ಮ ಮೋದಿ ಅವ್ರನ್ನ ನಮ್ಮ BJP ಪಾರ್ಟಿಯನ್ನ ಆಯ್ಕೆ ಮಾಡಿದ್ದಾರೆ. ದೇಶ ಮತದಾರರಿಗೆ ಈ ವಾಹಿನಿ ಮುಖಾಂತರ ನಮ್ಮ BJP ವತಿಯಿಂದ ಧನ್ಯವಾದಗಳು ಹೇಳ್ತೀವಿ. ಏನು ಇವರು ಕಾಂಗ್ರೆಸ್ ಅವರು ಆ ಗ್ಯಾರಂಟಿಗಳು ಹೇಳ್ತಾ ಇದ್ದಾರೆ. 70 ವರ್ಷದಿಂದ ಗರೀಬಿ ಹಟಾವೋ ಅಂತ ಸ್ವತಂತ್ರ ಬಂದಾಗ ಏನ್ ತಗೊಂಡ್ರು, ಆ 70 ವರ್ಷದಲ್ಲಿ ಇವರು ಗರೀಬಿ ಹಟಾವೋ ಅಂತ ಮಾಡಿದ್ದು ಏನೂ ಇಲ್ಲ. ಬಡತನ ಅನ್ನೋದು ಇನ್ನ ಇದೆ. ಆದ್ರೆ ಮೋದಿ ಬಂದ ಮೇಲೆ ಅನೇಕ ಕಾರ್ಯಕ್ರಮಗಳು ಮಾಡಿ ಜನರಿಗೆ ಹತ್ತಿರವಾಗಿ ಅನೇಕ ರೈತರಿಗಾಗ್ಲಿ, ಪ್ರತಿಯೊಂದು ವಿಷಯದಲ್ಲೂ ಕಾರ್ಮಿಕರಿಗಾಗ್ಲಿ, ವಿದ್ಯಾವಂತರಿಗಾಗ್ಲಿ, ಪ್ರತಿಯೊಂದರಲ್ಲೂ ಮುಂದೆ ಬಂದಿದೆ ದೇಶ. ಇವಾಗ 5ನೇ ಸ್ಥಾನದಲ್ಲಿದೆ ಪ್ರಪಂಚದಲ್ಲೇ. ಮೂರನೇ ಸ್ಥಾನ ತರಬೇಕು ಅಂತ ಅವರು ಪಣ ತೊಟ್ಟಿದ್ದಾರೆ. ಅದೇ ತರ ಇವಾಗ ಏನು ಮೋದಿ ಅವರಿಗೆ ಅಧಿಕಾರ ಬಂದಿದೆ. ಇವಾಗ ಅನೇಕ ಕಾರ್ಯಕ್ರಮಗಳು ಅನ್ಕೊಂಡಿದ್ದಾರೆ. ಏಕರೂಪ ನಾಗರಿಕತ್ವ ಅಂತ ಒಂದು ಅನೇಕ ಕಾರ್ಯಕ್ರಮಗಳು ಅನ್ಕೊಂಡಿದ್ದಾರೆ. ಇವಾಗ ಅವೆಲ್ಲ ನಡೀತದೆ ಅಂತೇಳಿ ನಮ್ಗೆ ಈ BJP party ಬಂದು ನಮ್ಗೆ ಅನೇಕ NDA ಕೂಟದಿಂದ ನಮ್ಗೆ ಬೆಂಬಲ ಇರೋದ್ರಿಂದ ನಾವು ಅನೇಕ ಕಾರ್ಯಕ್ರಮಗಳು ಮೋದಿ ಅವರು BJP ವತಿಯಿಂದ ಮಾಡ್ತಾರೆ. ಇಷ್ಟೇಳಿ ನನ್ನ ಧನ್ಯವಾದ.
ಮೊಟ್ಟ ಮೊದಲನೇದಾಗಿ ನರೇಂದ್ರ ಮೋದಿ ಅವರಿಗೆ ಧನ್ಯವಾದಗಳು ತಿಳಿಸ್ತಾ, ಅದೇ ರೀತಿ ಶುಭಾಶಯಗಳು ತಿಳಿಸ್ತಾ, ಅದೇ ರೀತಿ ನಮ್ಮ ಮುಳಬಾಗಿಲು ನಗರದ ಜನತೆಗೆ ಧನ್ಯವಾದಗಳು ಮತ್ತು ಶುಭಾಶಯಗಳು ತಿಳಿಸ್ತಾ, ಯಾಕೆಂದ್ರೆ ಮೂರನೇ ಬಾರಿ ನಮ್ಮ ಒಂದು ಕೋಲಾರ ಜಿಲ್ಲೆಯಲ್ಲಿ ನಮ್ಮ NDA ಅಭ್ಯರ್ಥಿ ಆದಂತಹ ಮಲ್ಲೇಶ್ ಬಾಬು ಅವ್ರನ್ನ ಅತ್ಯಧಿಕ ಮತಗಳಿಂದ ಜಯಗಳಿಸಿರುವ ಎಲ್ಲ ಜನತೆಗೂ ಈ ಒಂದು ಸಂಭ್ರಮ ಬರೀ ನಮ್ಮಲ್ಲೇ ಅಲ್ಲ, NDA candidate ಆದಂತಹ ಮಲ್ಲೇಶ್ ಬಾಬು ಮತ್ತೆ ಅದೇ ರೀತಿ ನಮ್ಮ ಜನತಾದಳ, ಭಾಜಪ ಪಕ್ಷದ ಎಲ್ಲ ಕಾರ್ಯಕರ್ತರಿಗೂ ಈ ಒಂದು ಜಯ ನಾನು ಅರ್ಪಿಸ್ತಾ ಇದ್ದೀನಿ. ಈ ಒಂದು ಜಯಕ್ಕೆ ಸಹಕರಿಸಿದಂತ ಎಲ್ಲ, ಪ್ರತ್ಯಕ್ಷ ಪರೋಕ್ಷವಾಗಿ ಸಪೋರ್ಟ್ ಮಾಡಿದಂತ ಎಲ್ಲ ಒಂದು ಜನತೆಗೆ ಧನ್ಯವಾದ ತಿಳಿಸ್ತಾ ಇದ್ದೀನಿ.